ಉಡುಪಿ ಜಿಲ್ಲೆ ಮಣಿಪಾಲದ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜಿನ ಅಂಗಸಂಸ್ಥೆಯಾದ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ರೋಬೋಟಿಕ್ ನೆರವಿನ ಶಸ್ತ್ರಚಿಕಿತ್ಸಾ ವಿಭಾಗ ಆರಂಭಿಸುವ ಮೂಲಕ ಅನೇಕ ಮಾರಣಾಂತಿಕ ಹಾಗೂ ದೀರ್ಘಕಾಲದ ರೋಗಗಳಿಗೆ ಚಿಕಿತ್ಸೆ ನೀಡಲು ಮುಂದಾಗಿದೆ. ವೈದ್ಯಕೀಯ ಕಾಲೇಜುಗಳಲ್ಲಿ ಇಂತಹ ಆಧುನಿಕ ತಂತ್ರಜ್ಞಾನದ ವಿಭಾಗ ಆರಂಭಗೊಂಡಿದ್ದು, ರೋಗಿಗಳಿಗೆ ನಿಖರ, ಸುರಕ್ಷಿತ ಹಾಗೂ ಉನ್ನತ ಮಟ್ಟದ ಚಿಕಿತ್ಸೆಗೆ ನೆರವಾಗಲಿದೆ. ಇದರಿಂದ ದೊಡ್ಡ ದೊಡ್ಡ ನಗರಗಳಲ್ಲಿ ದೊರೆಯುತ್ತಿದ್ದ ಅತ್ಯಾಧುನಿಕ ತಂತ್ರಜ್ಞಾನದ ಚಿಕಿತ್ಸೆ ಸಣ್ಣ ನಗರ ಮತ್ತು ಹಳ್ಳಿಯ ಜನರಿಗೂ ದೊರಕುವಂತಾಗಿದೆ.
ಈ ಕಂಪ್ಯೂಟರಲ್ಲಿ ಒಳಗಡೆ ಸಾಧಾರಣ ಒಂದರಿಂದ ಎರಡು
ಈ ಕುರಿತು ಮಾಹಿತಿ ನೀಡಿದ ಕಸ್ತೂರ್ಬಾ ಆಸ್ಪತ್ರೆಯ ಮೂಳೆ ಮತ್ತು ಕೀಲು ವಿಭಾಗದ ವೈದ್ಯ ಡಾಕ್ಟರ್ ಶರತ್ ರಾವ್, ವಯಸ್ಸು ಹೆಚ್ಚಾಗುತ್ತಿದ್ದಂತೆ ಮನುಷ್ಯನ ದೇಹದ ಭಾಗಗಳು ದುರ್ಬಲಗೊಳ್ಳಲಿವೆ. ಕೀಲು ಬದಲಾವಣೆಯ ಸರ್ಜರಿಯಲ್ಲಿ ರೋಬೋಟಿಕ್ ಚಿಕಿತ್ಸೆ ಅತ್ಯಂತ ಪರಿಣಾಮಕಾರಿಯಾಗಿದೆ. ರೋಬೋಟಿಕ್ ತಂತ್ರಜ್ಞಾನದ ಮೂಲಕ ಅತಿ ಸೂಕ್ಷ್ಮ ಭಾಗಗಳಲ್ಲಿ ನಿಖರ ಶಸ್ತ್ರಚಿಕಿತ್ಸೆಗೆ ನೆರವಾಗಲಿದೆ ಎಂದರು.
ಎ ಐ ಮುಖಾಂತರ ತಾನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಇದಕ್ಕಿರುವ ರೋಬೋಟಿಕ್ ಆರ್ಮಿಗೆ ನೀವು ಹೇಗೆ ಕೆಲಸ ಮಾಡಬೇಕು, ಸರ್ಜನ್ನೇ ಕಟ್ ಮಾಡೋದು, ಆದರೆ ಸರ್ಜನ್ ಕಟ್ ಮಾಡುವಾಗ ಇದಕ್ಕೆ ಆ ನಿಖರತೆಯನ್ನು ಒಂದು ಡಿಗ್ರಿಗಿಂತಲೂ ಕಡಿಮೆ, ಒಂದು ಮಿಲಿಮೀಟ್ರಿಗಿಂತ ಕಡಿಮೆ ತೊಂದರೆಗಳು ಆಗದ ಹಾಗೆ ಇದನ್ನು ಮಾಡ್ತದೆ.
ಈ ಫಾಸ್ಟ್ ರಿಕವರಿ ಅಥವಾ ಅರ್ಲಿ
ಆಸ್ಪತ್ರೆಯ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ವಿಭಾಗದ ವೈದ್ಯ ಡಾಕ್ಟರ್ ನವೀನ್ ಕುಮಾರ್, ರೋಬೋಟಿಕ್ ಸರ್ಜರಿಯಿಂದ ವೈದ್ಯರಿಗೆ ಹಾಗೂ ರೋಗಿಗಳಿಗೆ ಬಹಳಷ್ಟು ಉಪಯೋಗಗಳಿವೆ. ಸಣ್ಣ ರಂಧ್ರದ ಮೂಲಕ ಚಿಕಿತ್ಸೆ ನೀಡುವುದರಿಂದ ದೊಡ್ಡ ಗಾಯದ ಅವಶ್ಯಕತೆ ಇಲ್ಲ. ಕಡಿಮೆ ರಕ್ತಸ್ರಾವ ಮತ್ತು ಕಡಿಮೆ ಸಮಯದಲ್ಲಿ ಚಿಕಿತ್ಸೆ ಮುಗಿಯುವುದರಿಂದ ಸೋಂಕಿನ ಅಪಾಯ ಕಡಿಮೆ ಇರಲಿದೆ ಎಂದರು.
ಅದರ ಗಾಯ ಹೀಲ್ ಆಗಲಿಕ್ಕೆ ತುಂಬ ಟೈಮ್ ಬೇಕಾದಾಗ ಅದರ ಥೆರಪಿಗಳು ತುಂಬ ಡಿಲೇ ಆಗ್ಬೋದು. ಖಂಡಿತವಾಗಿ ರೋಬೋಟಿಕ್ ವ್ಯವಸ್ಥೆಯಲ್ಲಿ ಇದನ್ನು ನಾವು ತುಂಬ ಶೀಘ್ರವಾಗಿ ಮಾಡ್ಬೋದು. ಸೊ ಓವರಾಲ್ ಆಗಿ ಹೇಳುವುದಾದರೆ ರೋಬೋಟಿಕ್ ಸರ್ಜರಿ ಅನ್ನೋದು ರೋಗಿಗಳಿಗೆ, ವೈದ್ಯರಿಗೆ ಎಲ್ಲರಿಗೂ ಒಂದು ಬೆನಿಫಿಟ್ ಇದೆ.
Make use of this wonderful
ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸುಧಾಕರ್ ಕಂಟಿಪುಡಿ, ಅತ್ಯಾಧುನಿಕ ತಂತ್ರಜ್ಞಾನದ ಚಿಕಿತ್ಸೆಯನ್ನು ಜನಸಾಮಾನ್ಯರಿಗೆ ತಲುಪಿಸುವುದು ಆಸ್ಪತ್ರೆಯ ಮುಖ್ಯ ಗುರಿ. ಕಡಿಮೆ ದರದಲ್ಲಿ ರೋಬೋಟಿಕ್ ಶಸ್ತ್ರಚಿಕಿತ್ಸೆಯನ್ನು ನೀಡುತ್ತಿದ್ದು, ಜಿಲ್ಲೆಯ ಜನರು ಇದರ ಪ್ರಯೋಜನ ಪಡೆದುಕೊಳ್ಳಬಹುದು ಎಂದರು.
burden of healthcare in this uh, region. So we have a very pocket-friendly uh, budget for this uh, fantastic uh, technological enhancement surgeries.